Welcome back to my channel ಸ್ನೇಹಿತರೆ. ಈ ದಿನ ಶುಕ್ರವಾರ ಕೂಡ ಹೌದು. ನಾವು ಯಾವ ರೀತಿ ಮಹಾಲಕ್ಷ್ಮಿಗೆ ಶುಕ್ರವಾರ ಪೂಜೆ ಮಾಡ್ತೀವೋ ಅದೇ ಥರ ವಾರಾಹಿ ದೇವಿಗೂ ಕೂಡ ತುಂಬ ಶಕ್ತಿದಾಯಕವಾದ ದಿನ ಆಗಿರೋದ್ರಿಂದ ಈ ದಿನ, ಯಾಕಂದರೆ ರಾತ್ರಿ ದೇವತೆ ಅಂತ ನಾನು ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ನೀವು ರಾತ್ರಿ ಕೂಡ ಈ ಮಂತ್ರನ ಹೇಳ್ಕೊಳ್ಬಹುದು. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ತುಂಬ ಅದ್ಭುತವಾದ ಒಂದು ಐಶ್ವರ್ಯ ಪ್ರಾಪ್ತಿಗೋಸ್ಕರ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಹೊಂದಲು ಶತ್ರುಗಳನ್ನು ಧ್ವಂಸ ಮಾಡುವ ಒಂದು ಮಂತ್ರ ಅಂತ ಹೇಳಬಹುದು. ಅಂದರೆ ಅವರು ಸುಖ ಸುಮ್ಮನೆ ಒಂದು ಶತ್ರುತ್ವವನ್ನು ಕಟ್ಕೊಂಡಿರ್ತಾರೆ. ನಮ್ಮ ಏಳಿಗೆಯನ್ನು ಸಹಿಸಲು ಆಗೋದಿಲ್ಲ ಸ್ನೇಹಿತರೆ. ಅವರು ಯಾರೇ ಆಗಿರಬಹುದು, ಅವರು ನಮ್ಮ ಒಂದು ಜೀವನದಲ್ಲಿ ಯಾವಾಗಲೂ ಉಳಿ ಹಿಂಡೋ ಕೆಲಸ, ಅದರಿಂದ ನಮಗೆ ತುಂಬ ಕಷ್ಟಗಳಾಗ್ತಾಯಿದೆ. ಎಲ್ಲ ಕೆಲಸಗಳಲ್ಲೂ ಅಡೆತಡೆ ಆಗ್ತಾಯಿದೆ. ಅವರಿಂದ ನಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನೋದು ನಾವು ಕಾಣ್ತಾ ಇಲ್ಲ ಅನ್ನೋರು ತಪ್ಪದೆ ಈ ಶತ್ರುಗಳ ಒಂದು ಬಾಧೆಯಿಂದ ನಿವಾರಣೆ ಹೊಂದೋದಕ್ಕೂ ಕೂಡ ಅತೀ ದುಃಖದಲ್ಲಿದ್ದೀವಿ ನಾವು. ನಮ್ಮ ದುಃಖನ ಯಾರೂ ಹಂಚ್ಕೊಳ್ತಾ ಇಲ್ಲ, ದೇವರೇ ನಮಗೆ ದಿಕ್ಕು ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಎಲ್ರಿಗೂ ಆ ತಾಯಿನೇ, ನಾವೆಲ್ಲರೂ ಆ ತಾಯಿಯ ಮಕ್ಕಳೇ. ಆದ್ದರಿಂದ ನೀವು ಈ ಮಂತ್ರನ ಪಠಣೆ ಮಾಡೋದ್ರಿಂದ ನಮಗೆ ಐಶ್ವರ್ಯ ಕೂಡ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಅಭಿವೃದ್ಧಿ ಅನ್ನುವ ಮಾತೇ ಇರಲ್ಲ. ಯಾವಾಗಲೂ ಒಂದು ತುಕ್ಕಿಡ್ದೋಗಿರೋ ಜೀವನ ಥರ, ನಿಂತ ನೀರು ಥರನೇ ಇದೆ ನಮ್ಮ ಮನೆಯಲ್ಲಿ. ಏನೊಂದು ಅಭಿವೃದ್ಧಿ ಕಾಣ್ತಾ ಇಲ್ಲ, ಮನೆಯಲ್ಲಿ ಒಂದು ಸಂತೋಷದ ವಾತಾವರಣ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಸುಮ್ಮನೆ ಏನೋ ಬದುಕಿದ್ದೀವಿ, ಇದ್ದೀವಿ, ಒಂದು ದಿನ ಬೆಳಗಾದರೆ ಮಾಡಿ ತಿನ್ನು, ಮನೆಯಲ್ಲಿ ಜಗಳ ಇದು ಅದು ಅನ್ನೋ ಥರ ಒಂದು ಚೇಂಜಸ್ಸು, ಅಂದರೆ ಬದಲಾವಣೆ ಅನ್ನೋದು, ಒಂದು ಉತ್ತಮ ಬದಲಾವಣೆ ಅನ್ನೋದು ಇಲ್ಲ ನಮ್ಮ ಮನೆಯಲ್ಲಿ. ಮಕ್ಕಳು ಕೂಡ ಅದೇ ರೀತಿ ಇದ್ದಾರೆ ಅಂತಂದ್ಬಿಟ್ಟು ಸುಮಾರು ಜನ ಅವರ ಕಷ್ಟಗಳನ್ನ ಪಾಪ ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಈ ಸರಳ ವಿಧಾನದಲ್ಲೇ ಸುಮಾರು ಜನಕ್ಕೆ ಶತ್ರುಗಳು ಇರ್ತಾರೆ, ಅದು ನಾನಾ ಕಾರಣಗಳು ಇರಬಹುದು. ಈ ಮಂತ್ರನ ನಾವು ಪಠಣೆ ಮಾಡೋದ್ರಿಂದ ನಮಗೆ ಶತ್ರುಗಳು ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡ್ತಾರೆ. ಅಂದರೆ ಅವ್ರು ನಮ್ಮ ಜೀವನದಲ್ಲಿ ಯಾವುದೇ ಒಂದು ಉಳಿ ಹಿಂಡೋ ಕೆಲಸಕ್ಕೆ ಬರೋದಿಲ್ಲ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಹಾಗೆ ನಾವು ತುಂಬ ಸಂತೋಷವಾಗಿ ಕೂಡ ಇರಬಹುದು. ನಮಗೆ ಎಲ್ಲ ಕೆಲಸಗಳಲ್ಲೂ ಒಂದು ಅಭಿವೃದ್ಧಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಾವು ತುಂಬ ಒಂದು ಮಿರಾಕಲ್ ಅಂತ ನಮಗೆ ಅನಿಸ್ಬಹುದು ಸ್ನೇಹಿತರೆ. ಆ ರೀತಿ ಇರುವಂತಹ ಒಂದು ಶಕ್ತಿದಾಯಕವಾದ ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರನ ನಿಧಾನಕ್ಕೆ ನೀವು ಒಂದು 11 ಬಾರಿ ಹೇಳ್ಕೊಳ್ಳಿ, ದಿನಕ್ಕೆ 11 ಬಾರಿ. ಇದನ್ನ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಪ್ರತಿನಿತ್ಯ ಕೂಡ ಪಠಣೆ ಮಾಡಬಹುದು ಸ್ನೇಹಿತರೆ. ಓಂ ಶತ್ರು ಸಂಹಾರಿ ಶಂಖಧಾರಿಣಿ ಮಮ ಮಾತ್ರೆ ಹ್ರೀಂ ಧೂಂ ವಂ.
ಸರ್ವರಿಷ್ಟಂ ನಿವಾರಾಯ ನಿವಾರಾಯ ಹೋಂ ಪಟ್. ಇದನ್ನು ನಿಧಾನಕ್ಕೆ ನೀವು ಬರೆದು ಹೇಳ್ಕೊಳ್ತೀವಿ ಅನ್ನೋದಾದರೆ ಇನ್ನೂ ಸಂತೋಷನೇ. ಏಕೆಂದರೆ ಮಂತ್ರಗಳನ್ನ ನಾವು ಬರೆದು ಬಿಟ್ಟು ಪಠಣೆ ಮಾಡೋದ್ರಿಂದ ನಮಗೆ ಬೇಗ ಫಲಗಳು ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಮನಸ್ಸಲ್ಲಿ ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಕೋರಿಕೆ ಅಥವಾ ಕನಸು ಅಥವಾ ಇನ್ನೊಬ್ಬರು ತೊಂದರೆ ಕೊಡ್ತಾ ಇದ್ದಾರೆ, ಏನೇ ಇರಬಹುದು, ಅದನ್ನು ಒಮ್ಮೆಲೆ ನೀವು ಮನಸ್ಸಲ್ಲಿ ಅಂದ್ಕೊಳ್ತಾ ಆಮೇಲೆ ಅದೆಲ್ಲ ನಿವಾರಣೆ ಆಗಬೇಕು, ನಮ್ಮ ಜೀವನದಲ್ಲೂ ಕೂಡ ನಾವು ತುಂಬ ಸಂತೋಷವಾಗಿ ಇರಬೇಕು ಅಂತ ಹೇಳ್ಕೊಳ್ತಾ ಈ ಮಂತ್ರನ ಪಠಣೆ ಮಾಡಿ. ಏಕೆಂದರೆ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ನಾವು ತುಂಬ ಸುಲಭವಾಗಿ ಅಂದ್ಕೊಳ್ತೀವಿ ಮಂತ್ರಗಳಿಂದ ಏನಾಗಬಹುದು ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾರೆ. ಆದರೆ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ, ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಕಷ್ಟಗಳಿಂದ ಪಾರಾಗಿರೋರು ನಿಂತ ಜಾಗದಲ್ಲೇ ಸ್ನೇಹಿತರೆ ರಿಸಲ್ಟ್ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸಾಕಷ್ಟು ಜನಕ್ಕೆ ಕಷ್ಟ ಅಂತ ಬಂದಾಗ ಈ ಮಂತ್ರಗಳನ್ನ ನೀವು ಒಮ್ಮೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ನಿಮಗೆ ಒಂದು ಬದಲಾವಣೆ ನಿಂತ ಜಾಗದಲ್ಲೇ ಗೊತ್ತಾಗುತ್ತೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.